ನಮ್ಮ ಕುಟುಂಬದ ವಿಚಾರಕ್ಕೂ ನೂತನ ಸಂಸದ ಶ್ರೇಯಸ್ ಪಟೇಲ್ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ನನ್ನ ಒಡ ಹುಟ್ಟಿದ ಅಣ್ಣ ತಂದೆಯ ಆಸ್ತಿಯಲ್ಲಿ ನನಗೆ ಪಾಲು ಕೊಡದೆ ನನ್ನನ್ನ ಹೊರಗೆ ಹಾಕಿದ್ದಾರೆ. ಈ ಪ್ರಕರಣವೀಗ ನ್ಯಾಯಾಲಯದಲ್ಲಿ ನಡೆಯುತ್ತಿದ್ದು, ನನಗೆ ನ್ಯಾಯ ಕೊಡಿಸುವಂತೆ ಚನ್ನರಾಯಪಟ್ಟಣ ತಾಲೂಕು ಚೋಳೆನಹಳ್ಳಿ ಗ್ರಾಮದ ಸತೀಶ್ ಮನವಿ ಮಾಡಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚನ್ನರಾಯಪಟ್ಟಣ ತಾಲೂಕು ಅಗ್ರಹಾರ ಚೋಳೆನಹಳ್ಳಿ ಗ್ರಾಮದಲ್ಲಿ ನಮ್ಮ ಪಿತ್ರಾರ್ಜಿತ ಆಸ್ತಿ ಇದೆ. ಆದರೆ ಇದರ ಪಾಲು ಹಂಚುವಲ್ಲಿ ನನಗೆ ಮೋಸ ಆಗಿದೆ. ಈ ವಿಚಾರದಲ್ಲಿ ನಾನು ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದ್ದರೂ ಸಹ ಅನಾವಶ್ಯಕವಾಗಿ ನನ್ನ ಮೇಲೆ ಅಣ್ಣ ಸುರೇಶ್ ಹಾಗೂ ಇನ್ನಿತರರು ದೈಹಿಕ ಹಲ್ಲೆ ಹಾಗೂ ಮಾನಸಿಕ ಕಿರುಕುಳ ನೀಡಿದ್ದಾರೆ ಎಂದರು. ಈ ಬಗ್ಗೆ ಪೊಲೀಸರ ಗಮನಕ್ಕೆ ತಂದಿದ್ದೇನೆ. ಈ ನಡುವೆ ಅಣ್ಣ ಸುರೇಶ್ ನಮ್ಮ ಕುಟುಂಬದ ವ್ಯಾಜ್ಯಕ್ಕೆ ಸಂಸದ ಶ್ರೇಯಸ್ ಪಟೇಲ್ ಅವರ ಹೆಸರನ್ನ ಅನಾವಶ್ಯಕವಾಗಿ ಎಳೆದು ತಂದಿದ್ದಾರೆ. ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಸಂಸದರ ಹೆಸರು ಹಾಳು ಮಾಡುವ ದುರುದ್ದೇಶದಿಂದ ಅಣ್ಣ ಸುರೇಶ್ ಹೀಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ಅಂಗವಿಕಲನಾಗಿರುವ ನನಗೆ ನ್ಯಾಯಾಲಯ ಹಾಗೂ ಪೊಲೀಸ್ ಇಲಾಖೆ ಮುಖಾಂತರ ಸೂಕ್ತ ನ್ಯಾಯ ಕೊಡಿಸಬೇಕು. ನನ್ನ ಪಾಲಿನ ಆಸ್ತಿಯನ್ನು ನನಗೆ ದೊರಕಿಸಿಕೊಡಬೇಕು. ನನ್ನಣ್ಣ ರಾಜಕೀಯವಾಗಿ ಮತ್ತು ಹಣಕಾಸಿನಲ್ಲಿ ಬಲಾಢ್ಯವಾಗಿದ್ದು, ಅದರ ಮೂಲಕ ನನ್ನ ಮೇಲೆ ಮೂರ್ನಾಲ್ಕು ಎಫ್ಐಆರ್ ಹಾಕಿಸಲಾಗಿದೆ. ನಾನು ಅಂಗವಿಕಲನಾಗಿದ್ದು ನನಗೆ ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡಿದರು.
ಇದಿದೆ. ಈಗ ವ್ಯಾಜ್ಯ ಇದೆ, ಕೋ ನನಗೆ ಜಮೀನು ಇದು ಕೊಟ್ಟಿಲ್ಲ, ಪಾಲು ಕೊಟ್ಟಿಲ್ಲ. ಆ ಇದ್ರ ಬಗ್ಗೆ ನಮ್ಮ ಎಂ ಪಿ ಸಾಹೇಬ್ರ ಬಗ್ಗೆ ಕೆಟ್ಟದಾಗಿ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಇದು ಮಾಡಿದ್ದಾರೆ. ಆ ಚಾನಲಲ್ಲಿ ನಮ್ಮ ಎಂ ಪಿ ಸಾಹೇಬ್ರು ಕುಮ್ಮಕ್ಕು ಕೊಟ್ಟು ಮಾಡಿಸ್ತಾ ಇದ್ದಾರೆ ನನ್ನ ತಮ್ಮನ ಜೊತೆ ಅಂತ ಮಾತಾಡಿದ್ದಾರೆ. ನಮ್ಮ ಅಮ್ಮನ ಕೇಳಿ ನಮ್ಮ ನಮ್ಮ ಅಮ್ಮನ ಜೊತೆನೂ ಕರ್ಕೊಂಡೋಗಿ ಪ್ರೆಸ್ ಮೀಟ್ ಇದು ಅಲ್ಲ ವಿಡಿಯೋ ಮೀಡಿಯಾಕ್ಕೆ ಇದು ಮಾಡಿದ್ದಾರೆ. ಅವ್ರು ನೋಡಿದರೆ ಮೂ ನನ್ನನ್ನು ಮನೆಯಿಂದ ಹೊರಗಡೆಗೆ ಹಾಕಿರೋದು ಅವರು. ಅವರು ನನ್ನ ಮೇಲೆ ದೂರ್ತಾ ಇದ್ದಾರೆ, ನಮ್ಮ ಎಂ ಪಿ ಮೇಲೆ ದೂರ್ತಾ ಇದ್ದಾರೆ. ಅವ್ರದ್ದು ತಪ್ಪು, ಇದ್ರೊಳಗೆ ಯಾವುದೇ ಇನ್ವಾಲ್ವ್ ಇಲ್ಲ. ನಮ್ಮ ಎಂ ಪಿ ಸಾಹೇಬ್ರದ್ದು ಯಾವುದೇ ಕಾರಣಕ್ಕೂ ಇನ್ವಾಲ್ವ್ ಇಲ್ಲ ಇದರಲ್ಲಿ. ಅವರು ಒಂದ್ಸಲ ಹೇಳಿದ ನಿಜ, ಏನು ಅವ್ರದ್ದು ಅವ್ರ ಪಾಲು ಅವರಿಗೆ ಕೊಟ್ಬಿಡೋಣ, ಯಾಕೆ ಇದು ಮಾಡ್ತಾರೆ, ಅವ್ರಿಗೆ ಮೋಸ ಇದಾಗುತ್ತೆ, ಅವ್ರಿಗೆ ಹ್ಯಾಂಡಿಕ್ಯಾಪ್ಟು ಕಾಲಾಗಲ್ಲ ಅಂತ ಅವ್ರ ಮನೆಗೆ ಹೋಗಿ ಕೇಳಿದ್ದು. ನನ್ನ ಹತ್ರ ಫೋಟೋ ಗಿಟ ಎಲ್ಲ ಇದೆ, ಅವರು ಹೋಗಿ ಅವ್ರ ಹತ್ರ ಮಾತಾಡಿದ್ದು ಎಲ್ಲ. ಆ ಕಾಂಗ್ರೆಸ್ ಪಾರ್ಟಿಲಿ ಇದ್ದ ಪ ಇವನು ಸುರೇಶ ಅವಾಗ ಹೋಗಿ ಕೇಳಿದ್ದು ನಿಜ. ಇವಾಗ ಜೆ ಡಿ ಎಸ್ಗೆ ಹೋಗಿದ್ದಾನೆ. ಈ ಈಗ ಅವು ಯಾರು ಕುಮ್ಮಕ್ಕು ಕೊಟ್ಟು ನಮ್ಮ ಶ್ರೇಯಸ್ ಬಗ್ಗೆ ಇದನ್ನು ಮಾಡಿ ನಮ್ಮ ವೈಯಕ್ತಿಕ ಇದನ್ನು ಈ ರಾಜಕೀಯವಾಗಿ ಬಳಸ್ಕೊಂಡು.
ಪತ್ರಿಕಾಗೋಷ್ಠಿಯಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಪಿ ಶಶಿಧರ್, ಮಂಜುನಾಥ್, ರಘು, ಮಹೇಶ್ ಇದ್ದರು.